ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ದ್ವಿತೀಯ ಭಾಷೆ ತಿಳಿಗನ್ನಡ ಎಂಟನೇ ತರಗತಿ ಏನಾದರೂ ಮಾಡಿ ದೂರಬೇಡಿ ಪಾಠದ ಪ್ರಶ್ನೋತ್ತರಗಳು ಅಂದರೆ ನೋಟ್ಸು ಈ ವಿಡಿಯೋದಲ್ಲಿದೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿರಿ ಮಕ್ಕಳೇ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಪದ್ಯ ಭಾಗ ಇದು. ಏನಾದರೂ ಮಾಡಿ ದೂರಬೇಡಿ, ನೇಮಿಚಂದ್ರ. ಕೃತಿಕಾರರ ಪರಿಚಯ. ನೇಮಿಚಂದ್ರ. ಶ್ರೀಮತಿ ನೇಮಿಚಂದ್ರ ಅವರು 1959ರಂದು ಜನಿಸಿದರು. ಇವರ ಜನ್ಮಸ್ಥಳ ಚಿತ್ರದುರ್ಗ. ಇವರ ಕೃತಿಗಳೆಂದರೆ ಬದುಕು ಬದಲಿಸಬಹುದು, ನಮ್ಮ ಕನಸುಗಳಲ್ಲಿ ನೀವಿದ್ದೀರಿ, ಮತ್ತೆ ಬರೆದ ಕತೆಗಳು, ನೇಮಿಚಂದ್ರರ ಕತೆಗಳು, ಒಂದು ಕನಸಿನ ಪಯಣ, ಪೆರುವಿನ ಪವಿತ್ರ ಕಣಿವೆಯಲ್ಲಿ, ಅಂದರೆ ಇದು ಪೆರುವಿನ ಕಣಿವೆಯಲ್ಲಿ ಅಂತ ಆಗಿದೆ, ಯಾದು ಅಸೇಮ್ ಇವರು ಬರೆದ ಕೃತಿಗಳು. ಶ್ರೀಮತಿ ನೇಮಿಚಂದ್ರರವರಿಗೆ ನೃಪತುಂಗ ಪ್ರಶಸ್ತಿ, ಅತ್ತಿಮಬ್ಬ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ದೊರೆತಿವೆ. ಆಕರ ಕೃತಿ ಬದುಕು ಬದಲಿಸಬಹುದು. ಆಮೀನು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಭಾರತಿ ಪ್ರಭು ಅವರು ಸದಾ ಮನೆಯಿಂದಲೇ ಕೈಚೀಲ ಹಿಡಿದು ಹೊರಡುತ್ತಾರೆ ಏಕೆ? ಉತ್ತರ, ಅಂಗಡಿಯಿಂದ ಕೊಂಡ ವಸ್ತುಗಳನ್ನು ತರಲು ಕೈಚೀಲ ಹಿಡಿದು ಹೊರಡುತ್ತಾರೆ. ಎರಡನೇ ಪ್ರಶ್ನೆ, ಅಂತರ್ಜಲ ಹೇಗೆ ಕಲುಷಿತವಾಗುತ್ತಿದೆ? ಉತ್ತರ, ಕೃಷಿಯಲ್ಲಿ ಬಳಸುವ ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳು ಅಂತರ್ಜಲವನ್ನು ಕಲುಷಿತಗೊಳಿಸುತ್ತಿವೆ. ಮೂರನೇ ಪ್ರಶ್ನೆ, ಲೇಖಕಿಯು CSE ವರದಿಯಲ್ಲಿ ಓದಿದ ವಿವರ ಯಾವುದು? ಉತ್ತರ, ಕೋಲಾ ಕಂಪನಿಗಳು ನೀರನ್ನು ಪೂರ್ಣವಾಗಿ ಶುದ್ಧಿ ಮಾಡದ ಕಾರಣ ಕೀಟನಾಶಕ ತಂಪು ಪಾನೀಯದಲ್ಲಿ ಉಳಿಯಿತು ಎಂಬ ವಿವರವನ್ನು ಓದಿದರು. ನಾಲ್ಕನೇ ಪ್ರಶ್ನೆ, ಅನಿವಾಸಿ ಭಾರತೀಯರ ಯಾವ ಮಾತುಗಳನ್ನು ಕೇಳಿದಾಗ ಲೇಖಕಿಗೆ ಕೆಡುಕೆನಿಸುತ್ತಿತ್ತು? ಉತ್ತರ, ಭಾರತದಲ್ಲಿ ಸ್ವಚ್ಛತೆ ಇಲ್ಲ, ವ್ಯವಸ್ಥೆ ಇಲ್ಲ, ಅದಿಲ್ಲ ಇದಿಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಎಂಬ ದೂರುವ ಮಾತುಗಳು ಕೆಡುಕೆನಿಸುತ್ತಿತ್ತು. ಆಮೀನು. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ವಿದೇಶಿ ಕಂಪನಿಯ ದಿನಬಳಕೆಯ ವಸ್ತುಗಳನ್ನು ತಿಳಿಸಿ. ಉತ್ತರ, ಸೋಪು, ಟೂತ್ಪೇಸ್ಟ್, ಚಪ್ಪಲಿಗಳು, ಶೋಕೇಸು, ಫ್ರಿಜ್ಜುಗಳು, ಕುಡಿಯುವ ಕೋಲಾಗಳು ಎಲ್ಲವೂ ವಿದೇಶಿ ಕಂಪನಿಯ ದಿನಬಳಕೆಯ ವಸ್ತುಗಳಾಗಿವೆ. ಎರಡನೇ ಪ್ರಶ್ನೆ, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ನಾವು ಹೇಗೆ ಸುಧಾರಿಸಬಹುದು? ಉತ್ತರ, ಅಂಗಡಿ ಸಾಮಾನುಗಳನ್ನು ತರಲು ಹೋದಾಗ ಮನೆಯಿಂದ ಕೈಚೀಲಗಳನ್ನು ತೆಗೆದುಕೊಂಡು ಹೋಗಬೇಕು. ಮನೆಯಲ್ಲಿ, ಕಾರಿನಲ್ಲಿ, ಸ್ಕೂಟರಿನಲ್ಲಿ ಸದಾ ಕೈಗೆ ಸಿಗುವಂತೆ ಚೀಲಗಳನ್ನು ಇಟ್ಟಿರಬೇಕು. ಈ ರೀತಿಯ ನಮ್ಮ ತಿಳುವಳಿಕೆ, ಒಂದಿಷ್ಟೇ ಶ್ರಮದಿಂದ ಸುತ್ತಮುತ್ತಲಿನ ಪರಿಸರವನ್ನು ನಾವು ಸುಧಾರಿಸಬಹುದು. ಮೂರನೇ ಪ್ರಶ್ನೆ, ಯಾವ ಯಾವ ಕಾರಣಕ್ಕಾಗಿ ನಮ್ಮ ದೇಶ ಹಾಳಾಗಿ ಹೋಗುತ್ತಿದೆ ಎಂದು ಲೇಖಕರು ಹೇಳಿದ್ದಾರೆ? ಉತ್ತರ, ವಿದೇಶಿ ಕಂಪನಿಗಳ ಸೋಪು, ಟೂತ್ಪೇಸ್ಟ್, ಚಪ್ಪಲಿ, ಕುಡಿಯುವ ಕೋಲಾಗಳನ್ನು ನಾವು ಬಳಸುತ್ತಿದ್ದೇವೆ. ಸ್ವದೇಶಿ ವಸ್ತುಗಳನ್ನು ಬಿಟ್ಟು ವಿದೇಶಿ ವಸ್ತುಗಳನ್ನು ಕೊಂಡುಕೊಳ್ಳುತ್ತಿದ್ದೇವೆ. ದೇಶದಲ್ಲಿ ವಿದೇಶಿ ಕಂಪನಿಗಳು ಬೆಳೆಯುವಂತೆ ಮಾಡಿದ್ದೇವೆ. ಸ್ವದೇಶಿ ವಸ್ತುಗಳನ್ನು ಬಳಸದೆ ಬೇರೆಯವರನ್ನು ದೂರುವುದನ್ನೇ ಕೆಲಸ ಮಾಡಿಕೊಂಡಿದ್ದೇವೆ. ಹಾಗಾಗಿ ನಮ್ಮ ದೇಶ ಹಾಳಾಗಿ ಹೋಗುತ್ತಿದೆ ಎಂದು ಲೇಖಕರು ಹೇಳಿದ್ದಾರೆ.
ನಾಲ್ಕನೇ ಪ್ರಶ್ನೆ, ವರದಿಯ ಪ್ರಕಾರ ಕೋಲಾದಲ್ಲಿ ಕೀಟನಾಶಕ ಹೇಗೆ ಬಂತು? ಉತ್ತರ, ಕೃಷಿಯಲ್ಲಿ ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳನ್ನು ಬಳಸುತ್ತಿದ್ದೇವೆ. ಇವೆಲ್ಲ ಅಂತರ್ಜಲವನ್ನು ಸೇರಿ ಕಲುಷಿತಗೊಳಿಸುತ್ತಿದೆ. ಅಂತರ್ಜಲವನ್ನು ಬಳಸುವ ಕೋಲಾ ಕಂಪನಿಗಳು ಪೂರ್ಣವಾಗಿ ನೀರನ್ನು ಶುದ್ಧಿ ಮಾಡುತ್ತಿಲ್ಲ. ಈ ಕಾರಣದಿಂದ ಕೀಟನಾಶಕ ಕೋಲಾದಲ್ಲಿ ಸೇರುತ್ತಿದೆ. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ವಿದೇಶಿ ಸಾಮಾನು, ವಿದೇಶಿ ಸಂಸ್ಕೃತಿಯ ಕುರಿತು ಲೇಖಕಿಯ ಅಭಿಪ್ರಾಯವನ್ನು ಸಂಗ್ರಹಿಸಿ ಬರೆಯಿರಿ. ಉತ್ತರ, ವಿದೇಶಿ ಸಂಸ್ಕೃತಿಗೆ ನಾವು ಆಕರ್ಷಿತರಾಗಿ ಹೈಟೆಕ್ ವಸ್ತುಗಳಿಗೆ ಮಾರು ಹೋಗಿದ್ದೇವೆ. ದಿನಬಳಕೆಯ ವಿದೇಶಿ ಕಂಪನಿಗಳ ಸೋಪು, ಟೂತ್ಪೇಸ್ಟ್, ಚಪ್ಪಲಿ, ಕುಡಿಯುವ ಕೋಲಾ ಹೆಚ್ಚಾಗುತ್ತಿದೆ. ಸ್ವದೇಶಿ ವಸ್ತುಗಳನ್ನು ಬಿಟ್ಟು ವಿದೇಶಿ ವಸ್ತುಗಳನ್ನು ಕೊಂಡುಕೊಳ್ಳುತ್ತಿದ್ದೇವೆ. ದೇಶದಲ್ಲಿ ವಿದೇಶಿ ಕಂಪನಿಗಳು ಬೆಳೆಯುವಂತೆ ಮಾಡಿದ್ದೇವೆ. ಸ್ವದೇಶಿ ವಸ್ತುಗಳನ್ನು ಬಳಸದೆ ಬೇರೆಯವರನ್ನು ದೂರುವುದನ್ನೇ ಕೆಲಸ ಮಾಡಿಕೊಂಡಿದ್ದೇವೆ. ಅಂಗಡಿಗಳಲ್ಲಿ ಸ್ವದೇಶಿ ವಸ್ತುಗಳನ್ನು ಹುಡುಕುವ ಕೆಲಸ ಮಾಡಬೇಕಾಗಿದೆ. ವಿದೇಶಿ ಕಂಪನಿಯವರು ಕೊಟ್ಟ ಇನಾಮುಗಳನ್ನು, ಇನಾಮು ಅಂದರೆ ಬಹುಮಾನ, ಪ್ರೈಸ್ ಅಂತೀವಲ್ಲ ಅದು, ಪಡೆದು ಅಂಗಡಿಗಳವರು ಸ್ವದೇಶಿ ವಸ್ತುಗಳನ್ನು ಮಾರಾಟ ಮಾಡುತ್ತಿಲ್ಲ. ಸ್ವದೇಶಿ ವಸ್ತುಗಳನ್ನು ಮಾರದಿರುವ ಅಂಗಡಿಗಳನ್ನು ತರಾಟೆಗೆ ತೆಗೆದುಕೊಳ್ಳಬೇಕು. ನಮ್ಮ ಅತಿ ಸಣ್ಣ ಯತ್ನದಿಂದಲೂ, ಅಂದರೆ ಪ್ರಯತ್ನದಿಂದಲೂ ಬದಲಾವಣೆ ಮತ್ತು ಸುಧಾರಣೆಯನ್ನು ತರಲು ಸಾಧ್ಯವಿದೆ. ಇವೆಲ್ಲ ಲೇಖಕರು ವಿದೇಶಿ ಸಾಮಾನು ಸಂಸ್ಕೃತಿಯನ್ನು ಕುರಿತು ಹೇಳಿರುವ ಮಾತುಗಳಾಗಿವೆ. ಎರಡನೇ ಪ್ರಶ್ನೆ, ಏನಾದರೂ ಮಾಡಿ ದೂರಬೇಡಿ ಲೇಖನದಲ್ಲಿರುವ ಪ್ರಮುಖ ಅಂಶಗಳನ್ನು ಪಟ್ಟಿ ಮಾಡಿರಿ. ಉತ್ತರ, ವಿದೇಶಿ ಸಂಸ್ಕೃತಿಗೆ ಮಾರು ಹೋಗಿ ದಿನಬಳಕೆಯಲ್ಲಿ ವಿದೇಶಿ ವಸ್ತುಗಳ ಬಳಕೆ ಹೆಚ್ಚಾಗುತ್ತಿದೆ. ಸ್ವದೇಶಿ ವಸ್ತುಗಳನ್ನು ಬಿಟ್ಟು ವಿದೇಶಿ ವಸ್ತುಗಳನ್ನು ಕೊಂಡುಕೊಳ್ಳುತ್ತಿದ್ದೇವೆ. ದೇಶದಲ್ಲಿ ವಿದೇಶಿ ಕಂಪನಿಗಳು ಬೆಳೆಯುವಂತೆ ಮಾಡಿದ್ದೇವೆ. ಸ್ವದೇಶಿ ವಸ್ತುಗಳನ್ನು ಬಳಸದೆ ಬೇರೆಯವರನ್ನು ದೂರುವುದನ್ನೇ ಕೆಲಸ ಮಾಡಿಕೊಂಡಿದ್ದೇವೆ. ಅಕ್ಕಿ, ಸಕ್ಕರೆ, ಗೋಧಿ ತರಲು ಮನೆಯಿಂದಲೇ ಚೀಲವನ್ನು ತೆಗೆದುಕೊಂಡು ಹೋಗಬೇಕು. ಪ್ಲಾಸ್ಟಿಕ್ ಚೀಲಗಳ ಬಳಕೆಗೆ ಅವಕಾಶ ಕೊಡಬಾರದು. ಪರಿಸರ ಸಂರಕ್ಷಣೆ ಮತ್ತು ಕರಪತ್ರ ತಯಾರಿಸಿ ಅಂಗಡಿಗಳಿಗೆ, ಜನರಿಗೆ ಹಂಚಬೇಕು. ಮನೆಯಲ್ಲಿ, ಕಾರಿನಲ್ಲಿ, ಸ್ಕೂಟರ್ನಲ್ಲಿ ಕೈಗೆ ಸಿಗುವಂತೆ ಚೀಲಗಳನ್ನು ಇಟ್ಟಿರಬೇಕು. ಕೃಷಿಯಲ್ಲಿ ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳ ಬಳಕೆ ಅಂತರ್ಜಲವನ್ನು ಕಲುಷಿತಗೊಳಿಸುತ್ತಿದೆ. ಅಂತರ್ಜಲವನ್ನು ಬಳಸುವ ಕೋಲಾ ಕಂಪನಿಗಳು ಪೂರ್ಣವಾಗಿ ನೀರನ್ನು ಶುದ್ಧಿ ಮಾಡುತ್ತಿಲ್ಲ. ಕಸ ಮುಸುರೆಯಿಂದ ತಯಾರಾದ ಗೊಬ್ಬರವನ್ನು ಬಳಸಿ ಹೂವು, ತರಕಾರಿ, ಹಣ್ಣಿನ ಗಿಡಗಳನ್ನು ಬೆಳೆಸಬೇಕು. ಇವು ನಮ್ಮ ಪರಿಸರ ಮತ್ತು ಸಮಾಜದ ಬಗ್ಗೆ ಕಳಕಳಿ ತೋರುವ ಪ್ರಮುಖ ಅಂಶಗಳಾಗಿವೆ. ಈ ಕೆಳಗಿನ ಹೇಳಿಕೆಗಳನ್ನು ಸಂದರ್ಭದೊಡನೆ ವಿವರಿಸಿ ಸ್ವಾರಸ್ಯವನ್ನು ಬರೆಯಿರಿ.
ಒಂದನೆಯ ಸಂದರ್ಭ, ನಮ್ಮ ದೇಶ ಹಾಳಾಗಿ ಹೋಗ್ತಾ ಇದೆ. ಆಯ್ಕೆ. ಈ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದಿರುವ ಏನಾದರೂ ಮಾಡಿ ದೂರಬೇಡಿ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಈ ಪಾಠದ ಆಕರಕೃತಿ ಬದುಕು ಬದಲಿಸಬಹುದು. ಸಂದರ್ಭ, ಈ ಮಾತನ್ನು ನೆಂಟರ ಹುಡುಗನು ಲೇಖಕಿಗೆ ಹೇಳಿದನು. ಹುಡುಗನು ಬೆಂಗಳೂರಿನ ಎಂಜಿ ರಸ್ತೆಯಲ್ಲಿ ಸುತ್ತಾಡಿಕೊಂಡು ಮನೆಗೆ ಬಂದನು. ಅಕ್ಕ, ಎಂಜಿ ರಸ್ತೆಯಲ್ಲಿ ಬರೀ ವಿದೇಶಿ ಅಂಗಡಿ ಸಾಮಾನು, ವಿದೇಶಿ ಸಂಸ್ಕೃತಿ ಶೋಕಿ ಇದೆ ಎಂದು ಹುಡುಗನು ದೂರುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ದೂರುವುದು ಸಮಸ್ಯೆಗೆ ಪರಿಹಾರವಲ್ಲ ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಎರಡನೇ ಸಂದರ್ಭ, ಸುಮ್ಮನೆ ದೂರಬೇಡಿ, ಏನಾದರೂ ಮಾಡಿ. ಆಯ್ಕೆ. ಈ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದಿರುವ ಏನಾದರೂ ಮಾಡಿ ದೂರಬೇಡಿ ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ. ಈ ಪಾಠದ ಆಕರಕೃತಿ ಬದುಕು ಬದಲಿಸಬಹುದು. ಸಂದರ್ಭ, ಈ ಮಾತನ್ನು ಲೇಖಕಿ ಹೇಳಿದ್ದಾರೆ. ಲೇಖಕಿಯ ಕಾಲೇಜು ದಿನಗಳಲ್ಲಿ ಕನ್ನಡ ಸಂಘದ ಕಾರ್ಯಕ್ರಮಕ್ಕೆ ಪೋತೀನ ಅಂದರೆ ಪೋತಿ ನರಸಿಂಹಾಚಾರ್ ರವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಅವರು ತಮ್ಮ ಭಾಷಣಗಳಲ್ಲಿ ಸುಮ್ಮನೆ ದೂರಬೇಡಿ, ಏನಾದರೂ ಮಾಡಿ ಎಂದು ಹೇಳಿದುದನ್ನು ಲೇಖಕಿಯು ನೆನಪಿಸಿಕೊಳ್ಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ಸುಧಾರಣೆಯ ಆಲೋಚನೆ ಈ ವಾಕ್ಯದ ಸ್ವಾರಸ್ಯವಾಗಿದೆ. ಮೂರನೇ ಸಂದರ್ಭ, ಕೀಟನಾಶಕ ತಂಪು ಪಾನೀಯದಲ್ಲಿ ಉಳಿಯಿತು. ಆಯ್ಕೆ. ಈ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದಿರುವ ಏನಾದರೂ ಮಾಡಿ ದೂರಬೇಡಿ ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ. ಈ ಪಾಠದ ಆಕರಕೃತಿ ಬದುಕು ಬದಲಿಸಬಹುದು. ಸಂದರ್ಭ, ಈ ಮಾತನ್ನು ಲೇಖಕಿ ಹೇಳಿದ್ದಾರೆ. ಅಂತರ್ಜಲವನ್ನು ಕೋಲಾ ಕಂಪನಿಗಳು ತಂಪು ಪಾನೀಯಕ್ಕೆ ಬಳಕೆ ಮಾಡುತ್ತವೆ. ಕಲುಷಿತವಾದ ನೀರನ್ನು ಪೂರ್ಣವಾಗಿ ಶುದ್ಧ ಮಾಡದಿರುವುದು ಆಗುವ ಪರಿಣಾಮವನ್ನು ಲೇಖಕಿಯು ವಿವರಿಸುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ರಾಸಾಯನಿಕ ವಸ್ತುಗಳು ಹಾನಿಕಾರಕ ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ನಾಲ್ಕನೇ ಸಂದರ್ಭ, ಅದಿಲ್ಲ ಇದಿಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಆಯ್ಕೆ. ಈ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದಿರುವ ಏನಾದರೂ ಮಾಡಿ ದೂರಬೇಡಿ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಈ ಪಾಠದ ಆಕರಕೃತಿ ಬದುಕು ಬದಲಿಸಬಹುದು. ಸಂದರ್ಭ, ಈ ಮಾತನ್ನು ಅನಿವಾಸಿ ಭಾರತೀಯರು ಲೇಖಕಿಗೆ ಹೇಳಿದ್ದಾರೆ. ಲೇಖಕಿಯ ವಿದೇಶಿ ಯಾತ್ರೆಗಳ ಸಮಯದಲ್ಲಿ ಅನಿವಾಸಿ ಭಾರತೀಯರ ಮನೆಯಲ್ಲಿ ಉಳಿಯುತ್ತಿದ್ದರು. ಆಗ ಕೆಲವರು ಭಾರತದಲ್ಲಿ ಸ್ವಚ್ಛತೆ ಇಲ್ಲ ಎಂದು ಲೇಖಕಿಯ ಹತ್ತಿರ ದೂರುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ದೂರುವುದು ಸಮಸ್ಯೆಗೆ ಪರಿಹಾರವಲ್ಲ ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಭಾಷಾಭ್ಯಾಸ. ಆಮೇನು. ಕೆಳಗಿನ ಅನ್ಯದೇಶೀಯ ಪದಗಳಿಗೆ ಕನ್ನಡದ ಅರ್ಥ ಬರೆಯಿರಿ. ಒಂದನೇ ಪದ ಇನಾಮು, ಬಹುಮಾನ. ಎರಡನೇ ಪದ ಫೋನ್, ದೂರವಾಣಿ.
ಮೂರನೇ ಪದ ಬ್ಯಾಗ್, ಚೀಲ. ಆಮೇನು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಒಂದನೇ ಪದ ದೂರಬೇಡಿ, ಸತ್ಯದ ಅರಿವಿಲ್ಲದೆ ಯಾರನ್ನು ದೂರಬೇಡಿ. ಎರಡನೇ ಪದ ಆಹ್ವಾನ, ಮನೆಗೆ ಕಾರ್ಯಕ್ರಮಕ್ಕೆ ಗೆಳೆಯರನ್ನು ಆಹ್ವಾನ ಮಾಡುತ್ತೇವೆ. ಮೂರನೇ ಪದ ಕ್ರಾಂತಿ, ಸಮಸ್ಯೆಗಳ ಪರಿಹಾರಕ್ಕೆ ಕ್ರಾಂತಿ ಏಳಬೇಕು. ನಾಲ್ಕನೇ ಪದ ಹೋರಾಟ, ಬದುಕಿನಲ್ಲಿ ಹೋರಾಟ ಇದ್ದೇ ಇರುತ್ತದೆ. ಐದನೇ ಪದ ಕರಪತ್ರ, ಜಾಹೀರಾತಿಗಾಗಿ ಕರಪತ್ರಗಳನ್ನು ಬಳಸುತ್ತಾರೆ. ಮಕ್ಕಳೇ, ಈ ಪಾಠದ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.